ಕೂಗಿದ್ರೆ ಕೂಗಿದ್ರೆ ಪಕರಾಜದ ಪವರ್ ಕಲ್ಯಾಣಕ್ಕೆ ಕೇಳಿಸಬೇಕು ಪಕರಾಜದ ಪವನಕಲ್ಯಾಣಕ್ಕೆ ಕೇಳಿಸಬೇಕು ಯಾಕೆಂದ್ರೆ ಮತ್ತೊಬ್ಬ ಪವನಕಲ್ಯಾಣ ನಿಖಿಲ್ కుమార్ সাহেব ಕರ್ನಾಟಕ ರಾಜ್ಯದಲ್ಲಿ ಹುಟ್ತಾವ್ರೆ ಚಲೂರ್ ಮಾತಾಡ್ತಾರೆ ಚನ್ಪಟ್ನಲ್ ಸೋತ್ಬಿಟ್ ಮಂಡ್ಯದಲ್ ಸೋತ್ಬಿಟ್ ರಾಮನಗರ ಸರ್ ಏ ತಡಿರೇ ತೊಡ್ರ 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 ಹುಲಿ ಹಿಂದೆ ಹೋಗ್ತಿದ್ಯಾನಂತೆ ಹಿಂದೆ ಹೋಗಿದ್ದಂತಲ್ಲ ಮುಂದೆ ಜಂಪ್ ಮಾಡಕ್ಕೆ ಮುಂದೆ ಜಂಪ್ ಮಾಡಕ್ಕೆ ಮುಂದಿನ ಯುವ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದ ಒಂದು ರಾಜ್ಯದ ಸೃಷ್ಟೀಕರಣ ಮಾಡಲಿಕ್ಕೆ ಒಂದು ಇತಿಹಾಸವನ್ನು ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ಒಂದು ಕಿರ್ ಕುಮಾರ್ ಸಾಬರ್ ಮುಂದೆ ಬಂದವ್ರಿ ವೇದಿಕೆ ಮೇಲೆ ಅಸೀಲ್ರಾಗಿರ್ತಕ್ಕಂಥ ಸನ್ಮಾನ್ಯ ರಾಜ್ಯದ ಮುಂಬರುವ ನಾಯಕರು ಆಗಿರ್ತಕ್ಕಂಥ ನಮ್ಮೆಲ್ಲರೂ ಸ್ನೇಹಿತರು ಹಿತೈಷಿಗಳಾಗಿರ್ತಕ್ಕಂಥ ಯುವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಸ್ವಾಮಿ ಅವರೇ ಹಾಗೂ ಇವತ್ತಿನ ಕೇಂದ್ರ ಬಿಂದ ಆಗಿರ್ತಕ್ಕಂಥ ನಮ್ಮ ಮರಿ ದೇವೇಗೌಡರು ಯಾರೋ ಮುರಿ ದೇವೇಗೌಡರು ನಾವೆಲ್ಲ ದೇವೇಗೌಡರನ್ನ ಯಾವಾಗ ಸಾರಿ ನೀಡ್ತೀವಿ ಪ್ರತಿ ಸಾರಿ ನಾವು ಈ ಮರಿ ದೇವೇಗೌಡರ ಅಂತ ಕರೀತಾ ಇರ್ತೀವಿ ಯಾಕಂದ್ರೆ ದೇವೇಗೌಡ ಸಾಹೇಬ್ರಿಗೆ ಇರ್ತಕ್ಕಂಥ ಅಭಿನವ ಸಂಬಂಧ ಭವಿಷ್ಯ ತಂದೆ ಮಕ್ಕಳು ಕೂಡ ಆ ಥರ ಸಂಬಂಧ ಇಲ್ಲೇನೋ ಗೊತ್ತಿಲ್ಲ ಅಷ್ಟು ಜೋರಾಗಿ ರವೇಣ ಸಂಬಂಧ ಇಟ್ಕೊಂಡಿದ್ದಾರೆ ಹಾಗೂ ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂಥ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಂದ್ರೆ ನಮ್ಮ ನಮ್ದು ಕೂಡ ಎಂ ಪಿ ಸೇರ್ತದೆ ಅದಲ್ವಾ ಮೃದು ಸಭ ಆಗಿರ್ತಕ್ಕಂಥ ಆಗತ್ತಲ್ವಾ ಹಸುಮಗು ಆಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು ಅವರೇ ನೋಡೋ ಎಷ್ಟು ಚೆನ್ನಾಗಿ ಆಗ್ತಾರವ್ರೆ ಅದಲ್ವಾ ಸೊ ಅದೇ ರೀತಿ ವೇದಿಕೆ ಮೇಲೆ ಹಸಿಲ್ರಾಗಿರ್ತಕ್ಕಂಥ ಮತ್ತೊರ್ವ ನಮ್ಮ ಭಾಗದ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಇಂದಿರಾ ಗೋವಿಂದನವ್ರೆ ಸುರೇಶ್ ಬಾಬೋಣವ್ರೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಮಿತ್ರರಾಗಿರ್ತಕ್ಕಂಥ ಹುಣಸೂರ್ನ ಶಾಸಕರಾಗಿರ್ತಕ್ಕಂಥ ಹರೀಶ್ ಗೌಡ್ರೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ನಮ್ಮ ಕೇರ್ಪೇಟೆ ಮಂಜಣ್ಣವ್ರೆ ಹಾಗೂ ಇತೈಷಿಗಳು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹುಣಸೂರಿನ ನಮ್ಮ ಸಾರಿ ನಮ್ಮ ಹಾಸಂದ ಸ್ವರೂಪ್ರಕಾಶಣ್ಣವರೇ ಹಾಗೂ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ನಮ್ಮ ಶ್ರೀ ಅನ್ನ ಶ್ರೀನಾಥ್ ಅವರೇ ಹಾಗೂ ಚೌಡಣ್ಣವರೇ ಅಬ್ಬಾಸ್ ಅವರೇ ನಮ್ಮೆಲ್ಲ ಹಿರಿಯರು ಮತ್ತು ಆಗಿರ್ತಕ್ಕಂಥ ನಮ್ಮ ತಿಪ್ಪಾಡಣ್ಣವ್ರೆ ರಾಮೇಗೌಡ್ರೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಇವತ್ತು ನನಗೆ ಸಿದ್ಧಗಟ್ಟ ಅಂದ್ರೆ ಭಾರಿ ಇಷ್ಟ ಚಿಕ್ಕ ಮಗು ಹೋಗಿಂದ ಚಿಕ್ಕ ಮಗು ಹೋಗಿ ಭಾರಿ ಇಷ್ಟ ಯಾಕೆಂತಂದ್ರೆ ಈ ಗು ನಾವೆಲ್ಲ ಉಳು ಆದಮೇಲೆ ಗೂಡು ಮಾರ್ಕೆಟ್ ಬರ್ತಾ ಇದೀವಿ ವಿಶೇಷವಾಗಿ ನಾನು ಗಲಾಟೆ ಮಾಡಿ ಬರ್ತಾ ಇದ್ದೆ ಏನಕ್ಕೆ ಅಂದ್ರೆ ಒಂದು ಪಕ್ಕದಲ್ಲಿ ಒಂದು ಹೋಟ್ಲಿತ್ತು ಬಾಬು ಅಲ್ಲೇ ಆಮ್ಲೆಟ್ ಬಾಬು ಅಂತ ನಿಮ್ಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಆ ಹೋಟ್ಲಲ್ಲಿ ಆಮ್ಲೆಟ್ ಅಂದ್ರೆ ಭಾರಿ ಇಷ್ಟ ಆ ಗೂಡು ಎಷ್ಟು ಹೋಗುತ್ತೆ ನನಗೆ ಗೊತ್ತಿಲ್ಲ ಆಮ್ಲೆಟ್ ಮತ್ತೆ ತಿನ್ಬೇಕಾಗಿತ್ತು ಅದಕ್ಕೆ ಅವತ್ತಿಂದ ಸಿದ್ಲುಘಟ್ಟ ಅಂದ್ರೆ ಭಾರಿ ಇಷ್ಟ ಯಾಕೆ ಅವಾಗಿಂದ ನಾನು ತುಂಬ ನೋಡ್ತೇನೆ ಭಾರಿ ಗಂಭೀರವಾಗಿ ಏನೋ ಭಾರಿ ಗಂಭೀರವಾಗಿ ಕೂತಿದೀನಿ ನನಗೇನು ಅರ್ಥ ಆಗ್ತಾ ಇಲ್ಲ ಏನಕ್ಕೆ ಅಂತ ಅಷ್ಟು ಗಂಭೀರವಾಗಿ ಹೊಟ್ಟೆ ತಮ್ಮ ಊಟ ಮಾಡಿದಿರಿ ಎಲ್ಲ ಆಗಿದೆ ಅದಲ್ವಾ ಇವತ್ತು ಒಂದ್ಸರಿ ಮುಳುಬಾಲು ಬಂದು ನೋಡಿ ಜನ ಹಿಂಗೆ ತೋರಿಸ್ತಾರೆ ಇವತ್ತು ನಾವೆಲ್ಲ ನಿಖಿಲ್ ಕುಮಾರ್ ಸರ್ ಮಾಮ ಇದ್ದಂಗೆ ಗೊತ್ತಾ ಸರ್ ನಾವೆಲ್ಲ ಇದ್ದಂಗೆ ಸರ್ ನಿಮ್ಗೆ ಗೊತ್ತಾ ಸರ್ ಅದು ನಾವೆಲ್ಲ ಸರ್ ನಿಮ್ಮ ಮಾಮ ಇದ್ದಂಗೆ ಎಲ್ಲರೂ ಮಾಮೂಲವ್ರು ಗೊತ್ತಾ ವಿಷಯ ಅದು ಏಯ್ ಗೊತ್ತಿಲ್ವಾ ನಮ್ಮ ಹೆಣ್ಮಗಳನ್ನ ನಿಮ್ಮ ಅಪ್ಪ ಕೊಟ್ಟಿದ್ದೀವಿ ಅದಕ್ಕೆ ನಾವೆಲ್ಲ ಮಾಮನವ್ರು ನಿಮಗೆ ನಾವೆಲ್ಲ ಮಾಮನವ್ರು ನಿಮಗೆ ನಮ್ಮ ಮೊಮ್ಮಗ ನೀವು ನಮ್ಮ ಇದ್ದಂಗೆ ಇವತ್ತು ನಮ್ಮನೆ ಮೊಮ್ಮಗ ನಮ್ಮೂರಿಗೆ ಬಂದಾಗ ಜೋಶ್ ಹೆಂಗಿರ್ಬೇಕು ಹೇಳಿ ಈ ಕಡೆ ಯಾರು ನಾಲ್ಕು ಜನ ಮಾತ್ರ ಪೇಮೆಂಟ್ ಮಾಡಿ ಹಾಂ ಹಿಂಗೆಲ್ಲ ರೀ ರಾಜ್ಯದ ಉದ್ದಗಳ ಕೂಡ ನಿಖಿಲ್ ಕುಮಾರ್ ಸ್ವಾಮಿ ಅವ್ರ ಇವತ್ತು ಅಬ್ಬರದ ಭಾಷಣ ಯಾಕೆ ಗೊತ್ತಾ ಅವ್ರ ತಾತನಿಗೆ ಮಾತು ಕೊಟ್ಟವ್ರೆ ನಾನು ಇದೀನಿ ನಾನು ಪಕ್ಷವನ್ನು ಕಟ್ತೀನಿ ಅಂತ ಸಾಕಷ್ಟು ವಿಚಾರ ನೀವು ಅರ್ಥ ಮಾಡ್ಕೊಬೇಕು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಒಂಥರ ಕ್ಲಬ್ ಮಾಸ್ಟರ್ ಇದ್ದ ನನಗೆ ಕ್ಲಬ್ ಮಾಸ್ಟ್ರು ಕ್ಲಬ್ ಅಂದರೆ ಕುಡಿಯೋ ಕ್ಲಬ್ ಅಲ್ಲಿ ನೀವು ಹಂಗೆ ಅಂದ್ಕೊಂಬಿಡಿ ಕ್ರಿಕೆಟ್ ಕ್ಲಬ್ ಯಾಕೆಂತಂದ್ರೆ ಪ್ರತಿಯೊಬ್ಬನಿಗೂ ಬ್ಯಾಟ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕಲಿಸ್ತಾ ಇರ್ತಾರೆ ಹೋಗ್ರ ಹೋಗ್ರ ಹೊಡಿ ಅಂದ್ಬಿಟ್ಟು ಇಲ್ಲಿ ಕಲ್ತವ್ರು ಇಲ್ಲಿ ಮಾಡ್ದವ್ರು ಬೇರೆ ಪಕ್ಷದಲ್ಲಿ ಸಿಕ್ಸರ್ ಹೊಡಿತಾರೆ ಇವತ್ತು ನಿಮಗೆ ಗೊತ್ತಿರಲಿ ಜೆ ಎಸ್ ಪಾಟೀಲ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗಳಿಗೆ ದೇವೇಗೌಡರದು ಎಸ್ಆರ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಇದ್ಯಾಕೆ ಈಗ ಹೋರಾಡ್ತವ್ರಲ್ಲ ಅಣ್ಣ ನಮ್ಮ ಸಿದ್ದರಾಮ ಇವ್ರನ್ನ ಬೀಜ ನಮ್ದೇ ಏ ಕಾಂಗ್ರೆಸ್ನವರೇ ನೀವು ನೀರಾಕಿ ಬೆಳೆಸ್ತಾರೆ ಗಿಡ ಅಲ್ಲ ಅದು ನಮ್ಮದು ಬೀಜ ಅದು ದೇವೇಗೌಡರು ಬೀಜ ಅದು ನೀವು ಬೆಳೆಸ್ತಾ ಇದೀರ ಅಷ್ಟೇ ಇವತ್ತು ರಾಜ್ಯದ್ ಜೆಡಿಎಸ್ ಎಸ್ ಬಗ್ಗೆ ಮಾತಾಡಬೇಕಾದ್ರೆ ಅಗುರವಾಗಿ ಮಾತಾಡಬೇಡಿ ಯಾಕೆಂದ್ರೆ ಎಲ್ಲದಕ್ಕೂ ಕಾಲ ಬಂದೇ ಬರ್ತದೆ ನಮಗೂ ಕೂಡ ಕಾಲ ಬರ್ತದೆ ನಮಗೂ ನಾಲ್ಕು ಗಂಟೆ ರಾತ್ರಿ ಆಗಿದೆ ನಮಗೂ ನಮ್ಮನೆ ಕೂಡ ಸೂರ್ಯ ಬರ್ತಾನೆ ನಮ್ಮ ಪಕ್ಷದ ಸೂರ್ಯ ಹುಡ್ತಾನೆ ಅದಕ್ಕೆ ನಾವು ಕಾಯ್ಬೇಕು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ದೇವರ ಹೇಳ್ತಾ ಇದ್ದೀನಿ ಸರ್ ಇಂಥ ಪಕ್ಷದ ಕಾರ್ಯಕರ್ತನ ಪಡಿಬೇಕಾದ್ರೆ ಸರ್ ನಿಖಿಲ್ ಸರ್ ನಾವು ಪುಣ್ಯ ಮಾಡಿರ್ಬೇಕು ಸರ್ ಪುಣ್ಯ ಮಾಡಿರ್ಬೇಕು ಇನ್ನಾದರೂ ಇನ್ನಾದರೂ ನಮ್ಮ ಕಾರ್ಯಕರ್ತರ ಬಗ್ಗೆ ಲೀಡರ್ಸ್ ಬಗ್ಗೆ ಕಣ್ ತರ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ ಸರ್ ತುಂಬಾ ದಿವಸ ಇಲ್ಲ ಸರ್ ನೀವು ಬನ್ನಿ ಸರ್ ಆಚೆಗೆ ನೀವು ಬನ್ನಿ ಸರ್ ಹದಿನೆಂಟು ಜನ ಶಾಸಕರು ಕೂಡ ನಿಮಗೆ ಬೆನ್ನು ಕೊಟ್ಟು ನಿಲ್ಕರ್ತಕ್ಕಂಥ ಶಕ್ತಿ ನಿಮಗಿದೆ ಸರ್ ನೀವು ಆಗಬೇಕು ನಿಮ್ಮ ಜೊತೆ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತರ್ತಕ್ಕಂಥ ಹತ್ತು ಜನ ಹತ್ತು ಜನ ಯಂಗ್ ಶಾಸಕರು ಕೂಡ ನಾವು ಹಣ ತೊಟ್ಟಿದ್ವಿ ಸರ್ ನೀವು ಮುಂದೆಗೆ ಬನ್ನಿ ನಿಮ್ಮ ಜೊತೆ ನಾವು ಇರ್ತೀವಿ ಇವತ್ತು ನಮ್ ಎಂತ ಪರಿಸ್ಥಿತಿ ಬಂದ್ರೆ ಕೂಡ ನಮ್ಮ ಊಟ ಇಲ್ಲದೇ ಆದ್ರೆ ಕೂಡ ಬೇರೆಯವರ ಮನೆಗೆ ತಟ್ಟೆ ವಂಶ ತಟ್ಟೆತ್ಕೊಂಡು ಹೋಗತಕ್ಕಿ ಜಗಳ ಆಗಲಿ ಮುನ್ಸ್ಕೊಂಡು ಇಲ್ಲೇ ಇರ್ತೀವಿ ನಾವು ಇಲ್ಲೇ ತಿಂತೀವಿ ಬಹುಶಃ ಆದ್ರೆ ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನೋವಿದೆ ಸರ್ ಬಹಿರಂಗ ಎಲ್ಲ ಸಭೆ ನಡ್ಕೊತಾ ಇರ್ತೀನಿ ಅಧಿಕಾರ ಬಂದಾಗ ನಾವು ಕಾರ್ಯಕರ್ತರನ್ನ ಕೈ ಬಿಡ್ತಾ ಇದೀವಿ ನಾಯಕರನ್ನ ಕೈ ಬಿಡ್ತಾ ಇದೀವಿ ಇವತ್ತು ನಾಯಕರಲ್ಲಿ ಪಕ್ಷ ಕಾರ್ಯಕರ್ತರ ಪಕ್ಷದ ಯಾವ ಪಕ್ಷ ಇಲ್ಲ ಸರ್ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಕಾರ್ಯಕರ್ತರ ನಾಯಕರನ್ನ ನಾವೇನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಮುಂಬರ ದಿವಸದಲ್ಲಿ ನಮಗೆ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗಲ್ಲ ಸರ್ ಯಾಕಂದ್ರೆ ನಾವು ಕಾರ್ಯಕರ್ತರಿಗೋಸ್ಕರ ನಾಯಕರಿಗೋಸ್ಕರ ಈ ಪಕ್ಷವನ್ನ ಕಟ್ಟಲೇಬೇಕು ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದೇ ಒಂದು ಪಾರ್ಟಿಗೆ ದೊಡ್ಡ ಇತಿಹಾಸ ಇದೆ ಸರ್ ದೊಡ್ಡ ಇತಿಹಾಸ ಇದೆ ಇತಿಹಾಸವನ್ನ ಗೊತ್ತಿರ್ತಕ್ಕಂಥವ್ನು ಮಾತ್ರ ಇತಿಹಾಸ ಸೃಷ್ಟಿ ಮಾಡ ಸಾಧ್ಯ ಆಗುತ್ತೆ ಸರ್ ಅದು ಒಬ್ಬೇ ಒಬ್ಬರಿಗೆ ಇರ್ತಕ್ಕ ತಾಕತ್ತು ಅದು ಕುಮಾರಣ್ಣನಿಗೆ ಕುಮಾರಣ್ಣ ಆದ್ಮೇಲೆ ನೀವು ಬರ್ತಾ ಇದ್ದೀರಿ ಸರ್ ನಮ್ಗೆ ಯಾವುದು ಅಧಿಕಾರ ಆಸೆ ಇಲ್ಲ ಇವತ್ತು ಇಡೀ ಜೆ ಡಿ ಎಸ್ ಶಾಸಕನ ಸಿದ್ದರಾಮಯ್ಯವರು ಕಾಲ ಕಸ ಸಮಾನ ನೋಡ್ತಾ ಇದ್ದಾರೆ ನಮ್ದು ಯಾವುದೇ ಅನುದಾನ ಕೊಡ್ತಾ ಇಲ್ಲ ನಮ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಆದ್ರೂ ಪರವಾಗಿಲ್ಲ ಸರ್ ನಾವು ಹೊಟ್ಟೆ ಇರಿಸಿಕೊಂಡು ಕಾರ್ಯಕರ್ತರ ಮನೆಗೆ ಊಟ ಮಾಡ್ಕೊಂಡು ಬದುಕು ಶಕ್ತಿ ನಮ್ಗಿದೆ ಸರ್ ಆದ್ರೆ ಎಸ್ ಪಕ್ಷನ ನಿಮ್ಮನ್ನ ಬಿಟ್ಟು ಹೋಗ್ತಕ್ಕಂಥ ಶಕ್ತಿ ನಮ್ಗೆ ಯಾರಿಗೂ ಇಲ್ಲ ದಯವಿಟ್ಟು ಮುಂಬರುವ ದಿನಗಳಲ್ಲಿ ಕಾರ್ಯಕರ್ತರಿಗೋಸ್ಕರ ಈಗ ನಮ್ಮ ರವೇಣ್ಣ ಏನು ಮಾಡ್ತಾರೆ ಎತ್ ಮಾಡ್ತಾರೆ ಗೊತ್ತಿಲ್ಲ ದೇವರಾಣಿಗು ಅವ್ರು ಕಂಡ್ರೆ ಒಂಥರ ಭಯ ಆಗುತ್ತೆ ಯಾಕಂದರೆ ಎಲ್ಲ ಕಡೆ ಪೂಜೆಗಳಾಗ್ತದೆ ನೋಡ್ಕೊಂಬಂದೆ ಅದು ಯಾರನ್ನ ಗಿಲ್ತಾನೆ ಗೊತ್ತಿಲ್ಲ ದೇವರಾಣಿ ಬಟ್ ಪಂಡ್ ಮಾತು ಚೆನ್ನಾಗಿ ಇದೆ ಅದು ಏ ರವೇಣ ಅದು ಯಾಕೋ ಗಿಲ್ಲ ನಮ್ಮ ಸ್ವಲ್ಪ ಯಾಕೋ ನಾವು ಗಿಲ್ತೀವಿ ತುಂಬ ಹತ್ತು ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ನೆಮ್ಮದಾಗಿರ್ತಕ್ಕಂಥ ಎಷ್ಟು ಅನುದಾನ ಬಂದಿರತಕ್ಕಂಥ ಕ್ಷೇತ್ರ ಇದ್ರೆ ಅದು ರವೇಣ್ಣ ಅದು ರವೇಣ್ಣ ಸಾಕಷ್ಟು ಜನ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಶಾಸಕರು ನಮ್ಗ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ಒಂಥರ ಕೇವಲ ಮಾತಾಡ್ತಾರೆ ಮಾತಾಡಲಿ ಮಾತಾಡಲಿ ಮಾತಾಡ್ಲಿ ಯಾಕೆಂತಂದ್ರೆ ಈಗ ತಾನೆ ನನ್ನೆಲ್ಲ ಮನೆ ತಾನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಡೆಲ್ಲಿ ಡೆಲ್ಲಿ ಬಾಂಬು ಬ್ಲಾಸ್ಟ್ ಆಗಿದೆ ನಾನೇ ಮುಖ್ಯಮಂತ್ರಿ ಇಪ್ಪತ್ತೆಂಟಕ್ಕೂ ನಾನೇ ಮುಖ್ಯಮಂತ್ರಿ ಅನ್ನೋ ಬಾಂಬು ಬ್ಲಾಸ್ಟ್ ಆಗಿದೆ ಅದು ಎಲ್ಲೆಲ್ಲಿ ಹೇಗಾಗ್ ಸಿಡುತ್ತೆ ಗೊತ್ತಿಲ್ಲ ನಾವು ಕಾದ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತಿನ ಅದ್ದೂರಿ ಇವತ್ತು ಅದ್ದೂರಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಮೊಮ್ಮಗನನ್ನ ತುಂಬಾ ಅದ್ದೂರಿಯಾಗಿ ಇವತ್ತು ಬರಮಾಡ್ಕೊಂಡಿದ್ದಾರೆ ನಿಮಗೆ ಒಬ್ಬ ಶಾಸಕನಾಗಿ ಒಬ್ಬ ಸಮೃದ್ಧ ಮಂಜುನಾಥ ಕಡೆಯಿಂದ ನಿಮಗೆ ಪ್ರಣಾಮಗಳನ್ನು ತಿಳಿಸ್ತಾ ಇದೇ ತರ ಇದೇ ತರ ಮುಂದಿನ ದಿವಸ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ಬೆಂಬಲ ನಿಮ್ಮ ಪ್ರೋತ್ಸಾಹ ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ಅಂತ ನನ್ನ ಭಾಷಣಕ್ಕೆ ಮುಕ್ತ ಮಾಡಿಸಿ ನಾನು ಹಿಂದೆ ಹೋಗ್ತಾ ಇದ್ರೆ ಎಲ್ರಿಗೂ ನಮಸ್ಕಾರ